ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಗೆಳತಿ ಸಹನಾ. ಇವತ್ತಿನ ಸಿಂಪಲ್ ಆದಂಥ ರೆಸಿಪಿ ಮರುವಾಯಿ ಗಸಿನ ಮಾಡ್ಕೊಳ್ತಾ ಇದ್ದೀನಿ. ಗಸಿ ಅಂತಾರೆ, ಮಂಗಳೂರು ಸೈಡ್ ಅಂಬಾಟ್ ಅಂತಾರೆ, ಹಾಗೆಯೇ ಗ್ರೇವಿ ಅಂತ ಹೇಳ್ತಾರೆ. ಈ ಮರುವಾಯಿ ಜೊತೆಗೆ ನಾನು ಬಸಳೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಬಸಳೆ ಸೊಪ್ಪು ತುಂಬ ತಂಪಾದರೆ ದೇಹಕ್ಕೆ, ಮರುವಾಯಿ ಸ್ವಲ್ಪ ಉಷ್ಣ ಜಾಸ್ತಿ, ಹಾಗಾಗಿ ಇದೆರಡು ಮಿಕ್ಸ್ ಮಾಡಿ ಒಂದು ರುಚಿಯಾದಂಥ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟಿಗೆ ನಾನು ಈ ಮರುವಾಯಿ ಇರುತ್ತಲ್ಲ, ಒಂದಿನ ಮುಂಚೆನೇ ನಾವು ತಂದು ನೀರಲ್ಲಿ ಹಾಕಿ ನೆನೆಸಿಡ್ತೀವಿ. ಸೊ ಅದರಲ್ಲಿರೋ ಚಿಕ್ಕ ಮರಳೆಲ್ಲ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿ. ಇಲ್ಲ ಅಂದರೆ ಹಾಗೆ ಡೈರೆಕ್ಟಾಗಿ ನಾವು ಒಂದು ಹತ್ತು ಸಲ ತೊಳ್ಕೊಳ್ಬೇಕು. ಇಲ್ಲಾಂದರೆ ಇದರಲ್ಲಿ ತುಂಬ ಮರಳು ಜಾಸ್ತಿ ಇರುತ್ತೆ. ಹಾಗಾಗಿ ಸೊ ನೀವು ಒಂದು ಐದಾರು ಸಲ ಹತ್ತು ಸಲ ಕ್ಲೀನ್ ಮಾಡ್ಕೊಳ್ಬೋದು ಇದನ್ನು. ಈಗ ನೋಡಿ, ಮರುವಾಯಿ ಚೆನ್ನಾಗಿ ಕ್ಲೀನ್ ಆದ ನಂತರ ಒಂದು ಪಾತ್ರೆಯಲ್ಲಿ ತುಂಬ ನೀರು ಹಾಕಿ ಈ ಥರ ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ಇನ್ನು ಉಪ್ಪೆಲ್ಲ ಹಾಕೋದು ಬೇಡ, ಹಾಗೆ ಬೇಯಿಸೋದಕ್ಕೆ ಇಡೋದು. ಅದು ಬೇಯೋವರೆಗೂ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ. ಅಷ್ಟವರೆಗೂ ಈ ಥರ ಎಲ್ಲ ಸೊಪ್ಪನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಸಳೆ ಸೊಪ್ಪು ಬಸಳೆ ಸೊಪ್ಪು ಮತ್ತು ದಂಟನ್ನು ಕಟ್ ಮಾಡಿ ನಂತರ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಐದಾರು ಸಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಈಗ ಮಸಾಲೆಗೆ ನೋಡಿ, ಈ ಸ್ಪೂನ್ ಅಳತೆಯಲ್ಲಿ ಒಂದು ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ, ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಹಾಗೆಯೇ ಒಂದೂವರೆ ಸ್ಪೂನಷ್ಟು ಧನಿಯಾ ಹುರಿದಿಟ್ಕೊಂಡಿರೋವಂಥದ್ದು, ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಚಿಕ್ಕ ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಜಾಸ್ತಿ ಹುಣಸೆ ಹಣ್ಣು ಹಾಕೋಕ್ಕೆ ಹೋಗಬೇಡಿ, ತುಂಬ ಹುಳಿ ಆಗುತ್ತೆ. ಈಗ ನೋಡಿ, ಮರುವಾಯಿ ಚೆನ್ನಾಗಿ ಇದು ಓಪನ್ ಆಗಿದೆ. ಸೊ ಓಪನ್ ಆದಮೇಲೆ ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಫಸ್ಟಿಗೆ ನಾನು ಈ ನೀರನ್ನು ಈ ಥರ ಬಸ್ದಿಟ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಕೆಳಗಡೆ ಸಣ್ಣ ಮರಳಿರುತ್ತೆ, ಹಾಗಾಗಿ ನಮಗೆ ಈ ನೀರಿಂದಲೇ ನಾನು ಸಾಂಬಾರನ್ನ ಮಾಡ್ಕೊಳ್ಳೋದು, ಹಾಗಾಗಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಎಷ್ಟೊಂದು ಮರಳು ನಿಂತಿದೆ ಅಂಥೇಳಿ. ಈಗ ಒಂದು ಕುಕ್ಕರ್ನಲ್ಲಿ ಬಸಳೆ ಸೊಪ್ಪು ಹಾಗೆ ದಂಟನ ಮತ್ತು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಮೂರು ವಿಷಲಷ್ಟು ಬೆ ತರಿಸ್ಕೊಳ್ಳಿ, ಚೆನ್ನಾಗಿ ಬೆಂದೋಗಲಿ. ಈಗ ಬೇಯಿಸ್ಕೊಂಡಿದ್ದಂಥ ಮರುವಾಯಿ ನೀರಲ್ಲೇ ನಾನು ಬಸಳೆ ಸೊಪ್ಪನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಇದು ಬೇಯೋವರೆಗೂ ಈ ಮರುವಾಯಿನ ಸ ಮರುವಾಯಿಲಿರೋ ಮ ಇದನ್ನು ಸರಿ ಮಾಡ್ಕೊಳ್ಳೋಣ. ಈಗ ನೋಡಿ, ಒಂದು ಸೈಡ್ದು ಕಪ್ಪೆ ಚಿಪ್ಪು ಬಿಸಾಕ್ತಾ ಇದ್ದೀನಿ. ಇದರ ಒಳಗಡೆ ಸ್ವಲ್ಪ ಮಾಂಸ ಇರುತ್ತೆ, ಅದನ್ನು ತೆಗೆದು ಇಟ್ಕೊಳ್ಬೇಕು. ಈ ಥರ ಆ ಕಡೆ ಇರೋದು ಚೆನ್ನಾಗಿ ಬೆಂದೇ ಇರೋದು, ಅದನ್ನು ಮತ್ತೆ ನಾನು ಬೇಯಿಸ್ಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಚೆನ್ನಾಗಿ ಬೆಂದಿದೆ ಬಸಳೆ ಸೊಪ್ಪು ಮತ್ತು ಕ ಅದರದ ಮತ್ತು ದಂಟು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ, ಯಾವ್ದು ಅದೇ ನೀರಿನಲ್ಲೇ ಬೇಯಿಸ್ಕೊಂಡಿದ್ದೆ. ಈಗ ನೋಡಿ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದಂಥ ಮರುವಾಯಿನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಕುದಿ ಬರ್ಸ್ಕೊಳ್ಳೋಣ. ಚೆನ್ನಾಗಿ ಕುದಿ ಬಂದಿದೆ. ಈಗ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಇದರಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಸಾಲೆ ಜಾಸ್ತಿ ಹಾಕಬೇಕಾಗತ್ತೆ, ಮತ್ತು ನೀರನ್ನು ಜಾಸ್ತಿ ಹಾಕ್ಕೊಳ್ಬೇಡಿ, ತುಂಬ ತೆಳುನೂ ಮಾಡ್ಕೊಳ್ಬೇಡಿ. ಇದಿಷ್ಟು ಗ್ರೇವಿ ಥರ ಇದ್ದರೆ ಸಾಕು. ನೋಡಿ, ಚೆನ್ನಾಗಿ ಈಗ ಮಸಾಲೆ ಎಲ್ಲ ಹಾಕ್ಕೊಂಡು ಬೇಯಿಸಿಟ್ಕೊಂಡಿದ್ದಂಥ ಮರುವಾಯಿ ನೀರಿನಲ್ಲೇ ನಾನು ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಅದು ಬೇಯಿಸಿರೋವಂಥ ನೀರನ್ನ ಬಿಸಾಡೋ ಹಾಗೆ ಇಲ್ಲ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ.
ನಾವು ಎಷ್ಟೇ ಇದರಲ್ಲಿ ಮರುವಾಯಿ ಹಾಕ್ಕೊಂಡ್ರೂ ಅದು ಏನು ಜಾಸ್ತಿ ನಮಗೆ ಮಾಂಸ ಸಿಗೋದಿಲ್ಲ. ನಾನಿವಾಗ ಮೂರು ಕೆ ಜಿ ಮರುವಾಯಿ ತಂದು ನಾನು ಈ ಸಾಂಬಾರನ್ನ ಮಾಡ್ಕೊಂಡಿದ್ದು, ಆದರೂ ಸ್ವಲ್ಪನೇ ಆಗಿದೆ ಅದು. ಸೊ ನೋಡಿದ್ರಲ್ಲ ಎಷ್ಟು ರುಚಿಯಾದಂಥ ಮರುವಾಯಿ ಸಾಂಬಾರು ರೆಡಿಯಾಗಿದೆ ಅಂಥೇಳಿ. ಇದಕ್ಕೆ ಮತ್ತೆ ರುಚಿ ಕೊಡೋದಕ್ಕೆ ನಾನು ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಒಂದು ಬೆಳ್ಳುಳ್ಳಿ ಗೆಡ್ಡೆನ ಸುಲಿದಿಟ್ಕೊಂಡು ಈ ಥರ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಇನ್ನೂ ತುಂಬಾ ರುಚಿಯಾಗಿರುತ್ತೆ. ಸೊ ಕೊಬ್ಬರಿ ಎಣ್ಣೆಯಲ್ಲಿ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಮಾಮೂಲಿ ನೀವು ಏನು ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ತೀರಾ ಅದರಲ್ಲೇ ಒಂದು ಒಗ್ಗರಣೆ ಹಾಕ್ಕೊಳ್ಳಿ. ನೋಡಿ, ತುಂಬಾ ಸಿಂಪಲ್ ಆದಂಥ ಮರುವಾಯಿ ಸಾಂಬಾರು ರೆಡಿಯಾಗಿದೆ. ಇದು ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಮಿಕ್ಕೊಳ್ತು ಅಂತ ಹೇಳಿ ನಾವು ಮತ್ತೆ ಮತ್ತೆ ಬಿಸಿ ಮಾಡಿದ್ರೂ ಇದು ರುಚಿಯಾಗಿರುತ್ತೆ ಸಾಂಬಾರು. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆದಂಥ ಸಾಂಬಾರು ರೆಡಿಯಾಗಿದೆ ಅಂಥೇಳಿ. ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೆಳತಿಯರೇ. ಈಗ ನೋಡಿ, ಮಿಕ್ಕೊಂಡಿರೋ ಅಂಥ ಇದು ಸರಿಯಾಗಿ ಓಪನ್ ಆಗದೆ ಇರೋದು, ಅದನ್ನು ಮತ್ತೆ ನಾನು ಅದೇ ನೀರಿನಲ್ಲೇ ಹಾಕ್ಕೊಂಡು ಒಂದು ಅರ್ಧ ಗಂಟೆ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಇದರಲ್ಲಿ ಕೆಟ್ಟೋಗಿದ್ರೆ ಅದು ಫಸ್ಟೇ ಓಪನ್ ಆಗಿರುತ್ತೆ, ಅದನ್ನು ತೆಗೆದು ಬಿಸಾಕಿಬಿಡಬೇಕು. ಮತ್ತು ಒಂದೊಂದು ಟೊಳ್ಳಿರುತ್ತೆ, ಅದನ್ನೆಲ್ಲ ಯೂಸ್ ಮಾಡೋ ಥರ ಇರೋಲ್ಲ. ನೋಡಿ, ಅದು ಮೆತ್ತಗೆ ಓಪನ್ ಆಗ್ತಾ ಇದೆ. ಈ ಥರ ಇಲ್ಲ ಅಂದರೆ ಡೈರೆಕ್ಟಾಗೂ ಅದು ಎರಡು ಪೀಸ್ ಮಾಡಿ ಹಾಕ್ಕೊಳ್ಬೋದು ಸಾಂಬಾರಿಗೆ.